ನಮಸ್ಕಾರ ಎಲ್ರಿಗೂ, welcome back to Brunda Badri YouTube channel.
ಎಲ್ಲಿ?
ಹೇಳಿದ್ರಲ್ಲಿ ಅಲ್ಲಿ ಇದ್ರಾಗ ವಿನಾಯಕದಾಗ
So ಇವತ್ತಿನ ಟ್ವೆಲ್ತ್ ಡೇ ಸ್ಟಾರ್ಟ್ ಮಾಡ್ಲತ್ತೀವಿ.
ಹಾ, ಹೋಗಿಲ್ಲ ನೀವು?
ಟಿಫನಿಗೆ ಹೊಂಟೀವಿ ಹೊರಗೆ, ಟಿಫನಿಗೆ ಹೊಂಟೀವಿ ಹೊರಗೆ.
ಹಾ.
ಯಾಕೆ ಚಂದರ್ರಿ?
ಸೊ ಎಲ್ಲರೂ ಸೇರಿ ಹೊಂಟೀವಿ ಟಿಫನಿಗೆ.
ನಿನ್ಗೆ ಯಾರು ಫಿಸಿಯೋಥೆರಪಿ ಮಾಡಿದ್ರು ಮಾರ್ಯ?
ಬರ್ರಿ, ಡೇ ಫುಲ್ ಹೆಂಗಿರ್ತ ಅಂತ ನೋಡೋಣ.
ಯಾಕೆ ನಿಮ್ಮ ಹೆಸರು ಯಾರು ಗೊತ್ತ್ರಿ?
ಬಿಡ್ಲಾರ್ದ ಹೋಗ್ಯಾರ ಮತ್ತೆ ನಾಲ್ಕು ದಿನ.
ಹ್ಮ್.
ಆ, ನಮ್ಮ ಕೋ ಬ್ರದರ್ ಒಬ್ರು ಅವರೇ ಹೇಳಿದ್ರು ನನಗ. ಅಂದೆ, ಯಾರ್ರಿ ಅಂದ್ರ, ನಾನು ಹಿಂಗ್ ಗಿರೀಶ್ ಅನ್ಸುತ್ಲೆ ಅಂತ್ರಿ ಅಂದೆ.
ಹ್ಮ್. ಹ್ಮ್.
ಓ, ಅವ್ರ ಅಲ್ರಿ ಅಂದ್ರು. ಏ ವಾಜ.
ಭಾಳ ನೆನ್ಪಿಡ್ತಾರ ಹುಡುಗಿಯರ್ ಗಿರೀಶ್ ಮಾವನ ಬಗ್ಗೆ.
ಹೋದ್ರು ಹುಡುಕಾಕ ಹೋದ್ರು ಮಳಿನೇ ನಿಂತೆ.
ಹ್ಮ್ ಕೈ ನೋವು.
ಬನ್ಸ ಬದ್ರಿ ಆರ್ಡರ್ ಮಾಡ್ಯಾನ್ರಿ. ಇಲ್ಲೆಲ್ಲ ಕೂತವ್ರು ತಿನ್ಲಿತ್ತಾರ. ಕೂತೀನಿ ಬೇಕಿತ್ ತಗೊಂಡು. ನಂಗೆ ಪಲಾವ್ ತಿನ್ನಂಗಾಯ್ತು.
ತಗೊಂಡು ಸೈನ್ ಹಾಕೋಬಹುದು.
ಚಾ ಕುಡಿನ್ ಬರ್ರಿ.
ನೀ ಅಂತೂ ದೊಡ್ಡ
ನಮ್ಮ ಮನ್ಯಾಗ ಮಾಡೋ ಚಾನೇ ಚಲೋ ಇರ್ತದ. ಬಾಯ್ಲರ್ ಟೀ ಅಂತ ಕರ್ಕೊಂಡ್ ಬಂದಾರ ಇಲ್ಲಿ.
ಈ ಕಾಸು
ಏನ್ ಬಾಯ್ಲರ್ ಟೀನೋ ಗೊತ್ತಿಲ್ಲ, ಬಟ್ ಅದಕ್ಕಿಂತ ನಮ್ಮ ಮನ್ಯಾಗ ಮಾಡೋದೇ ಚಲೋ ಇರ್ತದ.
ನೋಡಪ್ಪು.
ನೋಡ್ರಾಮ.
ಆರಕ್ಕೆ ಏರಲ್ಲ ಮೂರ್ಖಲೆ.
Thank you, thank you, thank you, thank you. Yes. ಹಾ, ಕುಸು ಕುಸು. D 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 ತಿಕ್ಕಲಿ. D D D D D D D D D D.
ಇದು ಲ್ಯಾಪ್ಟಾಪ್ ಎಲ್ಲ
<laughs>
ಜಾನಿ ಚಕ್ಕೆ.
ತಗೋರಪ್ಪ.
ಅಲ್ಲೇ ಬಿಡು, ಅಲ್ಲೇ ಇಡು, ಅಲ್ಲೇ ಇಡು, ಅಲ್ಲೇ ಇಡು.
ಅಲ್ಲೇ ಇಡು.
ಜಾನಿ ಚಕ್ಕೆ.
ಸರಿ, ಅಪ್ಪ ಆಡಿಸ್ತಾರ.
ಜಾನಿ ಚಕ್ಕೆ. ಜಾನಿ ಚಕ್ಕೆ. ಮಾತಾಡೋಣ ಬೈ ನಾಲ್ಗೆ ಚೇತ್ರ.
ಅದೇನ್ ರೆಕಾರ್ಡಿಂಗ್ ಇಟ್ಟಲ್ಲಿ?
ಹಾಗೆ ಆಡ್ಸಾತಿದ್ನ್ಯಾ.
ಅದೇನ್ ರೆಕಾರ್ಡ್ ಆಗಲ್ಲ.
ಆಗ್ತದ.
ಚಲೋ ಚಲೋ.
ನೀನು
ಬೇಸರಾಗತ್ತದ. ಕೆಲಸ ಆಲ್ಮೋಸ್ಟ್ ಆಗ್ಯದ. ನನ್ನ ಮಗಳು ತೊಗೊತೀನಿ ರೀ, ಅಣ್ಣ ಅಲ್ಲಿ ಆಟ ಆಡ್ಲಿತ್ತಾನ.
Yes! Yeah!
ನನ್ನ ಮಗ ಏನು ಮಾಡತಾನಂದ್ರ, ಇವಾಗ ನಾನು ಹೆಂಗೆ ವ್ಲಾಗ್ ಮಾಡ್ತೀನಲ್ರಿ, ತಾನು ಮನ್ಯಾಗ ಹೋಗಿ ಸ್ಟಾರ್ಟ್ ಮಾಡ್ಯಾನ ಅವ್ರ ಅಮ್ಮನ ಮೊಬೈಲ್ ತೊಗೊಂಡು ವ್ಲಾಗ್ ಮಾಡಕ್ಕೆ. ಹಾಯ್ ಗಾಯ್ಸ್, ನಾವು ಈಗ ಬಂದಿದ್ದೀವಿ ಗಾಯ್ಸ್, ನಾವು ಇಲ್ಲಿ ಹೋಗಿದ್ದೀವಿ ಗಾಯ್ಸ್, ನಾವು ಅದು ಮಾಡ್ತೀವಿ ಗಾಯ್ಸ್, ನಾವು ಇದು ಮಾಡ್ತೀವಿ ಗಾಯ್ಸ್, ನಾವು ಸುಮ್ಮನೆ
ಹೊಂಟೀವಿ, ನಾವು ಹೋಗ್ ಬಂದೀವಿ.
ಎಲ್ಲಿ ಹೋಗಿ ಬಂದಿದ್ದೀರಾ?
ನಾವು ಅಲ್ಲಿ ಹೋಟೆಲ್ ತಿನ್ಲಿಕ್ಕೆ ಹೋಗ್ ಬಂದೀವಿ.
ನೋಡ್ರಿ, ನಂದು ಇದು ಮಾಡ್ತಾನೆ, ಇಮಿಟೇಟ್ ಮಾಡಿ ತೋರಿಸ್ತಾನೆ ಈಗ. ಒಟ್ಟು ಮೊಬೈಲ್ ಇಡದ್ನೆ ಅಂದ್ರೆ ಸಾಕು, ಹಾಯ್ ಗಾಯ್ಸ್, ಹೇಗಿದ್ರೆ ಗಾಯ್ಸ್. ನಾನು ಗಾಯ್ಸ್ ಅನ್ನಂಗೆ ಎಲ್ಲಿ ಮಗನೇ ಒಯ್ದು ಹಾಯ್ ಫ್ರೆಂಡ್ಸ್ ಅಂತೀನಿ ನಾನು. ಹಾಯ್, ಹೇಗಿದ್ರ ಎಲ್ಲರೂ, ಥಿ ಆರಾಮಿದ್ದೀರಿ ಎಲ್ಲರೂ ಅಂತ ಹಿಂಗೆ ಕೇಳ್ತೀನಿ ನಾನು. ಒಟ್ಟು ನನ್ನ ಮರ್ಯಾದೆ ತೆಗಿಯಾಕೆ ಎಲ್ಲರೂ ಅದಾರ ನೋಡ್ರಿ. ನಿದ್ದೆ ಭಾಳ ಬರ್ಲಿತ್ತದ. ನಮ್ಮ ಗುಂಡಮಣಿ ಇವತ್ತು ಏಳುವರೆಗೆ ಎದ್ದು ಕೂತ್ಬಿಟ್ಟಾಳ. ಈಗ ಅದನ್ನ ರೂಢಿ ಹಾಕೊಂಡ್ಬಿಟ್ಟಾಳ್ರಿ. ಏಳುವರೆಗೆ ಶೀ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳ. ಏಳುವರೆಯಿಂದ ಗೊಯ್ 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 ಅಂತ ಸೌಂಡ್. ಬಾಜುಕಿರೋರ್ಗು ನಿದ್ದೆ ಆಗಂಗಿಲ್ಲ. ಆಮೇಲೆ ಆಕಿ ಎದ್ಲಂದ್ರೆ ಹೆಂಗೆ ಗೊತ್ತೇನ್ರಿ, ಆಕಿ ಎದ್ದ ತಕ್ಷಣ ಎದ್ದು ಬಿಡ್ಬೇಕು. ಇನ್ ಕೇಸ್ ನಾ ಕಣ್ಣು ಮುಚ್ಚಿ ಮುಕ್ಕೊಂಡೆ ಅಂತಂದ್ರೆ ಹಿಂಗೆ ಏ ಏ ಏ ಅಂತ ಸ್ಟಾರ್ಟ್ ಮಾಡ್ಬಿಡ್ತಾಳ. ಹಿಂಗಾಗಿ ನನಗೂ ನಿದ್ದೆ ಆಗಂಗಿಲ್ಲ. ಆಕಿ ಎದ್ದ ತಕ್ಷಣ ಏಳಲೇಬೇಕು. ಸೊ ಸ್ನಾನ ಆಯಿತು, ಇವಾಗ ಮ್ಯಾಗಿ ಮಾಡ್ತೀನಿ. ಚೀಸ್ ಮ್ಯಾಗಿ ಮಾಡತ್ತೀನಿ. ಮ್ಯಾಗಿ ತಿನ್ನೋಣ. ಮ್ಯಾಗಿ ಆಯ್ತು ರೀ. ಇವಾಗ ಚೀಸ್ ಹಾಕೋಣ. ಕರೆಕ್ಟಾಗಿ ಎರಡು ಪೀಸ್ ಮಾಡಿ ಹಾಕ್ಬಿಡ್ತೀನಿ ನಾನು. ಆಮೇಲೆ ಮಿಕ್ಸ್ ಮಾಡಿಬಿಡ್ತೀನಿ. ಆಯ್ತು. ಸೊ ಮ್ಯಾಗಿ ರೆಡಿ ಆಯ್ತು ರೀ. ಇವಾಗ ಹಾಕ್ಕೊಂಡು ತಿಂದ್ಬಿಡ್ತೀವಿ. ಕೊಡೋಣ ಬರ್ರಿ ಅವ್ರಿಗೆ. ಶನಿವಾರ ಅಥವಾ ರವಿವಾರ ಬರ್ದಿಟ್ಟಂಗೆ ಮಳಿ ಆಗ್ತದೆ ನೋಡ್ರಿ ಬೆಂಗಳೂರಿನಾಗ. ಯಾಕಂದ್ರೆ ಸಂಜೆನಾಗ ಹೊರಗೆ ಹೋಗ್ತಿರ್ತಾರಲ್ಲ ಇವ್ರು ಅನ್ನೋದಿರ್ತೈತದ ಮನಸ್ಸಿನಾಗ. ಹಿಂಗಾಗಿ ಆ ಮಳಿ ಒಂದು, ನನ್ನ ಮಗಳೊಂದು ಭಾಳ ನಾಟಕ ಮಾಡ್ತಾರೆ. ಆಕೆ ಎಲ್ಲರ ವೀಕೆಂಡ್ಸ್ ಬಂತ ಮಧ್ಯಾಹ್ನ ಮಾತ್ರ ಮಕ್ಕೊಂಡ್ಬಿಡ್ತಾಳೆ ನನ್ನ ಮಗಳು. ವೀಕ್ ಡೇಸ್ ನಮ್ಮ ಮನ್ಯಾಗ ಎಷ್ಟು ಮಲಗಿಸ್ತೀನಿ ಅಂತಂದ್ರೆ ಮಲ್ಕೊಳಂಗಿಲ್ಲ. ವೀಕೆಂಡ್ಸ್ ಮಾತ್ರ. ಮತ್ತು ಅವ್ರ ಅಪ್ಪನ ರೊಕ್ಕ ಖರ್ಚಾಗ್ತಾವಲ್ರಿ ಮತ್ತೆ ಹೊರಗೆ ಕರ್ಕೊಂಡು ಹೋದ್ರೆ. ಹಿಂಗಾಗಿ ಮಳಿ ಹತ್ತ ಯಾವಾಗ ಒಂದು ಮಧ್ಯಾಹ್ನದಿಂದ ಮಳಿ ಹತ್ತಿ ಬಿಟ್ಟದ.
ನಿಂದ್ರವಲ್ತು ಮಳಿ, ಹೊರಗೆ ಹೋಗೋಣ ಸ್ವಲ್ಪ ಅಡ್ಡಾಡ್ಕೊಂಡ್ ಬರೋಣ ಅಂತ ನಮ್ಮ ಅಕ್ಕನ ಮನೆಗೆ ಕರ್ದಾಳ್ರಿ. ಅಟ್ಲೀಸ್ಟ್ ಎಲ್ಲರೂ ಹೋಗ್ಬರ್ತೀವಿ. ರೆಡಿ ಆದೆ ರೀ, ಇವಾಗ ಹೋಗೋಣ ನಮ್ಮ ಅಕ್ಕನ ಮನೆಗೆ. ಏನಿಲ್ಲ, ಓಲ್ಡ್ ಕುರ್ತಾನೆ ಹಾಕೊಂಡಿನಿ, ಹಳಿದೆ ಇದೆ ಕುರ್ತಾ ಇದು. ಇವು ಏನಾಗ್ತದೆ ಗೊತ್ತೇನ್ರಿ, ಇದು ರೇಯಾನ್ ಬರ್ತದಲ್ಲ ವಾಸ, ಅದು ಐರನ್ ಮಾಡಿಟ್ರು ಮುದ್ದೆ ಆಗ್ಬಿಡ್ತದೆ. ಸೊ ಅರ್ಜೆಂಟ್ ಒಳಗದು ಮತ್ತೆ ತಿರ್ಗಾ ಐರನ್ ಮಾಡೋಕ್ಕೂ ಆಗಂಗಿಲ್ಲ. ಇಲ್ಲಿ ಹೋಗ್ತಿಲ್ಲ ಚಲೇಗ ನೋಡ್ರಿ ಹೊಂಟಿ ಇವಾಗ. ಇನ್ನು ಮೊನ ಗಂಟೆ ದೂರಿಗೆ ಹೋಗ್ಬಿಟ್ರೆ ಕತ್ಲು ಇಲ್ಲಿ. ಹುಷಾರಾಗಿ ಇಳಿಬೇಕು. ಇಲ್ಲ ಅವೆಲ್ಲ ಇಲ್ಲಿ ಕತ್ಲಿದ್ರು ನಡೀತದೆ. ಚಲೋ ಕಾಣುತ್ತೆ ನೋಡ್ರಿ ಲೈಟಿಂಗ್. ಅದ ಹೋಗೋಣ ಬರ್ರಿ. ಮತ್ತು ಅತ್ತಿ ಒಬ್ಬಳ್ಕೋತ ಐಕೆ ಅನ್ಬಾರ್ದಲ್ಲ, ಅದಕ್ಕೆ ನೋಡ್ರಿ ಹೋಗೋಣ. ಮಳಿ ತಡ್ಡಿ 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 ತಡ್ಡಿ. ನಂಗೆ ನಿಜ ಹೇಳ್ಬೇಕಂದ್ರೆ ಎಲ್ಲರಿಗೂ ಮಳೆ ಇಷ್ಟ ಆಗ್ತದೆ ಹುಡುಗಿರಿಗೆ, ಬಟ್ ನಾ ಮಾತ್ರ ಡೆಡ್ ಅಪೋಸಿಟ್ ಅದೀನಿ. ನಾವು ಒಂದು ಮೈ ಮೇಲೆ ಒಂದು ಹನಿ ಮಳಿ ಹನಿ ಬಿದ್ದರು ನಂಗೆ ಇರಿಟೇಟ್ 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 ಆಗ್ತದೆ. ಮುಂಚೆಯಿಂದನೂ ಹಂಗೆ ಇದೀನಿ ರೀ ನಾನು. ಮಳೆ ಹನಿ ಅಂತ ಸಿಟ್ಟು ನಂಗೆ. ನಮ್ಮ ಅಕ್ಕ ಮನೆಗೆ ಓಡತ್ತೀನಿ, ಮಳಿ ಹನಿ ಬೀಳಬಾರ್ದಂತ. ಯಪ್ಪ Raghavendra, hate rain, I hate rain. ಏನು ಮಾಡತ್ತಾರ ನೋಡೋಣ. ಇಲ್ಲವಾ ಹಳೀದದ ಇದು. ಹಲೋ, ನಾವು ವ್ಲೊಗ್ ಒಳಗೆ ಹಾಕ್ತೀನಿ. ಅವರು ತೊಯ್ಸ್ಕೊತ ಬರ್ತಾರ. ನಾವು ನಂಬ್ಕೊಂಡವ ಅಂತ ತರ್ಬೇಕು. ಅಲ್ಲಿ ಜಯನಗರ್ ಇದ್ರಲ್ಲಿ ಸಿಗ್ತಾವು.
ಅದಕ್ಕೆ ಇದು ದೊಡ್ಡದ ಬೇಕಾ? ಚತ್ ಸಣ್ಣ ತಗೊಂಡ್ ಏನ್ ಮಾಡ್ತಿ?
ಇನ್ನೊಂದ್ಸಲ ಏನೊಂದ್ ಬೇರೆದ.
ತಗೊಳ್ರಿ ಒಂದ, ಅದು ಅವ್ರಿಗೂ ತಗೊಳ್ರಿ.
ನೋಡ್ರಿ ಹೆಂಗ್ ಹೊಂಟಿವಿ ಸಾಲಕ್ ನಾವು. ಸೊ ಎರಡನೇ ಅಕ್ಕನ ಮನೆಗೆ ಹೊಂಟಿವಿ ಇವಾಗ.
ಅದು
ನೋಡಿ ಫ್ರೆಂಡ್ಸ್, ಟೀ ಕುಡಿದು ಬರ್ತೀನಿ ಅಂತ ಹೇಳ್ಬಿಟ್ಟು
ಪಾರ್ಸಲ್ ಹೇಳಿದಾರ ಅಣ್ಣ, ತಿಂದಿದ್ದಾರೆ ತಾನೇ ಅವ್ರು?
ನೋಡಿ ಫ್ರೆಂಡ್ಸ್, ನಮ್ಗೆ ಟೀ ಕುಡಿದು ಬರ್ತೀನಿ ಅಂತ ಹೇಳಿ ಮೂರು ಜನ ಇಲ್ಲಿ ಹೇಳ್ದೆ ಕೇಳ್ದೇನೆ ಬಂದು ತಿಂತಾ ಇದ್ದಾರೆ.
ತಿಂದಿಲ್ವಾ? ಹಾ, ನೀವು ತಿನ್ಕೊಂಡು ನಿಂತಿದಾರ ಇಲ್ಲಿ.
ಇದನ್ನ ದಯವಿಟ್ಟು ಎಲ್ಲರೂ ನೋಡಿ ಫ್ರೆಂಡ್ಸ್.
ಆದ್ರಾಗ ಅಣ್ಣನ ಸುಳ್ಳು ತಂದು ಪಾನಿಪುರಿ ಅಣ್ಣ.
ಏ ಸುಳ್ಳು ಯಾಕೆ? ಪಾರ್ಸಲ್ ಪಾನಿಗೆ ಹೇಳ್ಬಿಡು.
ಇಲ್ಲಿ ನಾವು ಸಾಕ್ಷಿ ಕೇಳಿದ್ವಿ, ಪಾನಿಪುರಿ ಭಯ್ಯಾನು ಅದನ್ನೇ ಹೇಳ್ತಾ ಇದಾರೆ ಫ್ರೆಂಡ್ಸ್.
ಮೂರ್ ಪಾರ್ಸಲ್ ಐತಿ, ಮಳೆ ಐತಿ ಅಂತೇಳಿ.
ನೋಡಿ ಫ್ರೆಂಡ್ಸ್,
ಹೆಂಗಿದ್ರೆ ಬಯಸ್ಕೊಂಡು ಸುಮ್ಮನೆ ತಿಂದ್ರ ಹೋಗ್ಬೇಕಂದ್ರ.
ಹಲೋ, ನೀವು ಸುಮ್ ಸುಮ್ ನಿಂದ್ರಂಗಿಲ್ಲ ಇಲ್ಲಿ ಏನ? ಹಾ
ಚಾ ಕೊಡು ಬರ ಬರ್ರಿ ಹೋಗ್ಲಿ.
ರೋಷಾಗಿ ಬದ್ರಿಗೆ ಅದು ಇದು ತಿಂದ್ರೆ ಡರಿ ಬರ್ತಾವಂತ.
ಹಾ, ಪಾನಿಪುರಿ ತಿಂದ್ರೆ ಬರುದಿಲ್ಲ ಹೆಂಡತಿ ಕದ್ಲೆ.
ಚಾರ ಕೊಡ್ತಿಲ್ಲ ನಾ ತಿಂತೇನೆ ಹೇಳಿ, ನಾ ತಿಂತೇನೆ.
ಸುಳ್ಳು ಯಾಕೆ ಹೇಳಿದ್ರಿ?
ನನಗೇನ್ ಸುಳ್ಳಿಲ್ಲಪ್ಪ, ನಾ ತಿಂದಿಲ್ಲ,
ನೀವು ಹಲ್ಲಾಡ್ಸೋದಾಗ ಗೊತ್ತಾಯ್ತು ನನಗೆ ಪಾನಿಪುರಿ ತಿನ್ಲಿತ್ತೀರಂತ.
ನಾ ತಿಂದಿಲ್ಲ, ಪಾನಿಪುರಿ ತಿಂದಿಲ್ಲ,
ಹಾ, ಸುಕ್ಕ ತಿಂದ್ರೇನ?
ಸುಕ್ಕ ತಿನ್ನ.
ಹಾ, ಪಾನಿಪುರಿ ಅವ್ರಿಬ್ರು ತಿಂದ್ರೇನ? ಅವರಿಗೆ ರೆಗ್ಯುಲರ್ ಕಸ್ಟಮರ್ ಮಿಸ್ ಮಾಡ್ಕೊಳಕ್ ಇಷ್ಟ ಇಲ್ಲ ಅಣ್ಣಾಗ. ಹಾ, ಡಬ್ಬಿನೇ ತಗೊಂಡಾರ ಮತ್ತ. ಸೊ ಗೋಲ್ಗಪ್ಪ ಪಾರ್ಟಿ ಆಗೋಯ್ತು.
ಅವರು ಸುಡ್ತಾರ ಗೋಣಿ ಹನ್ನೊಂದಾಗೈತೆ ಟೈಮ್.
ಬೆಳಗ್ಗೆ ನಮ್ ಗಿರೀಶ್ ಬಾವ ಟಿಫನ್ ಮಾಡಿಸಿದ್ರು. ಇವಾಗ ಗೋಲ್ಗಪ್ಪ ಪಾರ್ಟಿ ನಾನು ಕೊಡ್ಸದೆ, ಪಿಜ್ಜಾ ಪಾರ್ಟಿ ನಮ್ಮ ಬಾವ ಕೊಡಿಸ್ತಿದ್ದಾರೆ.
ಮತ್ ಹನ್ನೊಂದು ತನಕ ಯಾಕಣ್ಣ ಅನ್ನ
ನಮ್ಮ ಪಲ್ಲು ಮಾಮ ಕೊಡಿಸ್ಲಿಕ್ಕೆ ಎರಡು ಎಕರೆ ಗಂಡ.
ಒಂದ್ ಅನ್ಬೇಕಂದೆ
ನಡಿ ಗೋಲ್ಗಪ್ಪ ತಿಂದು ಮನೆಗೆ ಹೊಂಟೀವಿ.
ಈ ಕಡೆ ಕಡೆ ಅದಕ್ಕೆ ಅಂಜಿ ಮತ್ತೆ ಎಂತ ಕೇಳಲ್ ಬಿಡ ಪಾಪ ಅಂತಂದು ಮತ್ತೆ ಮಾಡಿಕೊಟ್ಟೆ.
ಮೂರು ಮಂದಿ ಒಂದು ಪಾರ್ಟಿ ಆಯ್ತು. ಮುಂಜಾನೆ ಟಿಫನ್ ನಿಮ್ದಾಯ್ತು, ಈ ಗೋಲ್ಗಪ್ಪ ನಂದಾಯ್ತು, ಈಗ ಪಿಜ್ಜಾ ಪಾರ್ಟಿ ಪಲ್ಲು ಮಾಮ.
ಹಂಗ ಶೇರಿಂಗ್ ಮಾಡ್ಕೊಂಡ್ರೆ ಚಲೋ.
ನೋಡ್ರಿ ಎಷ್ಟು ಚಂದ ಬರ್ಲೈತಿ ನನಗ.
ನೋಡಿ ಫ್ರೆಂಡ್ಸ್, ಇವಳಂತ್ರು ಏ
ಹದಿನೈದು ಪುರುಷ ಹೋಗ್ ಬಂದು
I want I want one pizza.
ನಿಮ್ ತೋರ್ ನೀವು
ನಾನು ಹೋಗ್ಕೊಡಂಗಿಲ್ಲ.
ಯಾಕೆ?
ಬೇಕಾ? Yes.
ಆಯ್ತೆಲ್ಲ ಆರ ಹಂಗಾರ ಹೋಗ್ತಾವ.
ಏ ಚಿಲ್ಲಿ ಫ್ಲೇಕ್ಸ್ ಅವ.
Chili flakes ಆಯ್ತಾ?
ನೀವೇ ಲೇಟ್ ಮಾಡಿದ್ದು.
Organic seasoning.
ತಗೋ.
ಇದು ನೋಡು.
ಹ್ಮ್
ನನಗೆ ನೀರು.
ಹ್ಮ್ ಹ್ಮ್ ಪನ್ನೀರ್ದ
ಬರ್ರಿ ಗಿರೀಶ್.
ಏನದು ಏನಪ್ಪ ಇದು ಹಿಂಗೆ ಇಟ್ಕೊಂಡು ಕೆಲಸ ಮಾಡ್ತಾರಲ್ಲ ಗೊತ್ತಿಲ್ಲ. ಹಾ, ಎಂತ ನಾಚಿಗೇಡಿದೆ ಅಂತ ನೀನು.
ಅಲ್ಲಿ ಮುಂದ್ ಕೂತ್ ಎರಡೆರಡು ಹಚ್ಚವ, ಅದು ಒಂದ್ ಹಚ್ಚಿದ್ರೆ ಇನ್ನೊಂದ್ ಹಚ್ಚ.
ಕಣಗತಿ ಏನಾಗ್ತಾವ? ಹಾ, ಅಷ್ಟು ಬ್ರೈಟ್ನೆಸ್ ಇಟ್ಕೊಂಡು ನೋಡ್ಲಿಕತ್ತಿ.
ನೀ ಎಷ್ಟೇ ಹೇಳು, ಅವು ನನಗ್ ಪುಟ್ಟಿ ಶೇಗಿ ಹಿಟ್ಟು ಅಲ್ಲ ಅಂದಾರ.
ಹ್ಮ್
ಅಲ್ಲ, ನನಗೇನು ಎಲ್ಲಾರ್ಗು ಸಮ ತೋಳಿ, ನಾ ಬ್ಯಾಡಲ್ಲ ಅಂತಿಲ್ಲ.
ಹಿಟ್ಟು ಪುಟ್ಟಿ ವಲ್ಲ ಅಂದಾಳ.
ಶೇರಿ ಪುಟ್ಟಿ ಹಿಟ್ಟು ವಲ್ಲ ಅಂದಾರ.
ನನಗೆ ಹಿಟ್ಟು ಬೇಕಾ? ಹಳಿ ಹಿಟ್ಟ ಇರಮ್ಮ ಗಾಡ್ ಮಾಡ್ತಾಳ.
ತೋಳೆ ಹಂಗಾರ.
ಹಾಕೋ ಹಾಕೋ ಹಾಕೋ.
ಏ, ನೀ ಒಯ್ದು ಬಿಡೋ ಈಗ ಹಿಟ್ಟು ನಿಂದ್ ನೀ ನಂದ ನಾ ಇಟ್ಕೋತೀನಿ, ನಿಂದ ನೀ ಒಯ್ಯೋದು.
ಎಲ್ಲ ನಿಮ್ ಮೇಲೆ ಸಮ ಒಯ್.
ಹಾ, ಯಾಕಂದ್ರ ನಮ್ಮ ಮನ್ಯಾಗ ಹುಳ ಆಗ್ತಾವ.
ನಮ್ಮ ಮನ್ಯಾಗೂ ಹಿಂದ್ ಜಾಗ ಇತ್ತು ಇಷ್ಟು ದಿವಸ, ಈಗ ಅಲ್ಲಿ ಹಿಂದ್ ಜಾಗನೂ ಮಾಡಿಲ್ಲ ಅವ್ರು.
ನಮ್ಮ ಮನ್ಯಾಗ ಕುರ್ಚಿ ಮೇಲೆ ಇಡ್ಲಿಕ್ಕೂ ಜಾಗ ಇಲ್ಲ ಈಗ.
ಅರ್ಧಕ್ಕರ್ಧ ತೋರಿ, ನಾವು ಚೂರೇ ಕೊಡ. ಹಿಟ್ಟು ಚೂರೇ ಬೇಕು ನನಗೆ. ಹಾ.
ಏನಂತಪ್ಪ?
ಏನಪ್ಪ ಹಂಗ ಹಾಕೋ.
ನಮ್ಮ ಮನ್ಯಾಗ ನೆಲ ಇವು ಹುಳ ಎತ್ತಿ ಹೋಗ್ತಾವ.
ಹೌದು, ಆಕಿ ಚೂರ ಆಕಿ ಮಾಡೋದಿಲ್ಲ. ಹಾ, ನೀನು ಹುಳ ಯಾಕೆ ಹತ್ತಿಸ್ತಿ?
ಯಾರು ಬಕ್ರಿ ಮಾಡಿಲ್ಲ ಅಂತ ಹೇಳಬಿಡ್ಲಿ ಅವ್ರು.
ಹುಳ ಯಾಕೆ ಹತ್ತಿಸ್ತಿ?
ಮತ್ ಬಾಳ ದಿವಸ ಆಗ್ಯದ ಅವ್, ಯಾಕೆನ ಹುಳ ಆಗ್ತಾವ.
ದಿನ ಮಾಡು.
ದಿನ ಮಾಡೀನ್ರಿ ಬಕ್ರಿ ನಾನು.
ಈಗ ದಿನ ಸಾಲಿಗೆ ಹೋಗ್ಕಿನ್ ಮುಂಚೆ ಮಾಡಿಸ್ತೀನಿ.
ಹಾ.
ಇವತ್ತು ಐದು ಗಂಟೆಗೆ ಅದು ಬಕ್ರಿ ಮಾಡಿ ಪಲ್ಯ ಮಾಡಿ ತೋಲಿ.
ಸಂಜೆ ಮುಂದರ ಬಕ್ರಿ ತಿಂದ್ರ ಆಯ್ತಂತಂದ್ರೆ ತರ್ಸಿ ನಾನು ಚಪಾತಿ ಒಲ್ಲಾಗಿದ್ದೀನಿ.
ಅದಕ್ಕೆ ಅಕ್ಕಿ ಮುಂಜಾನೆ ಮಾಡೋದಿಲ್ಲ, ಸಂಜೆ ಮುಂದ್ ಮಾಡ್ಲಿಕ್ ತರ್ಸ್ಯಾಳ.
ಯಾವಾಗಾರೇನು ಬಕ್ರಿ ತಿನ್ಲಕ್ಕ ಸಾಕು.
ಏ, ಡ್ರಿಲ್ಲಿಂಗ್ ಮಿಷಿನ್ ಇಲ್ಲ ಇಲ್ಲಿ. ಡ್ರಿಲ್ಲಿಂಗ್ ಮಿಷಿನ್ ಅಲ್ಲಿ ಅಲ್ಲಿ ಗಾಡಿ.
ಆಕಿನೂ ಅಲ್ಲ ಅಂತ.
ಏ, ಇಷ್ಟೇ ಉಳ್ದದ ನೋಡಿಲಿ.
ಮತ್ತೆ ಏನದ ಇದು?
ಮೂರ್ ಮಂದಿ ವ- ಮೂರ್ ಇಬ್ರು ತಗೋಬೇಕು ನೀವು.
ನೀನೇ ಬೋಸ್ ತೊಗೊಂಡು ತೊಗೊಂಡು.
ಇನ್ನ ನೀ ಅರ್ಧ ಹಾಕಿ ಅರ್ಧ ತಗೋಬೇಕು ನೋಡು.
ಏ ನಡ್ರಿ. ಏ ಮಾವ, ನಿಮ್ ಇದು ಗಾಡಿ ತಂದಿಲ್ಲ ಅಂತ ಗಾಡಿ
ನಮ್ಮ ಗಾಡಿ ತೋರಿ ಫಸ್ಟ್. ನಮಗೆ ಏನೇನು ಬೇಕು ಗಾಡಿ ತೋರಿ.
ಹೇಳ್ರಿ ತಗೋರಿ. ನಡ್ರಿ
ನೋಡ್ ಚಿಂತಿ ಅಲ್ಲಿ ಕೂತು ವಿಡಿಯೋ ಮಾಡತ್ತನ್ ಚಿಂತಿ.
ಈಗಿನ ಕೊಟ್ಟು ಬಂದಾಳ.
ಚಲೋ ಐತೆ ವ್ಲಾಗ್. ನಂಗೆ ಮಾಡೋದಾಗಿಲ್ಲ. Thank you so much. ಅವ್ರು ಮಾಡೇ ಐತಿಲ್ಲ.
ಏ ಬರ್ರಿ ಏನ.
ಹಾ, thanks.
ಏ ಹುಡುಗಿರ ಅಂತದಲ್ಲ.
ಅಡ್ಡಿಡ್ರಿ, ಅಡ್ಡ ಅಡ್ಡ ಅಡ್ಡಿದ್ರೆ ಲಾಗ್ ಅದು, ಉದ್ದಿದ್ರೆ ಲಾಗ್ ಅಲ್ಲ.
ಏ, ಅದೇನಿದೆ ಗುಂಡ?
ಅವರೆಲ್ಲ ಕೊಡ್ತಾರೆ.
ನೋಡೋಣ ಅಲ್ಲಿ.
ಮತ್ತೆ ಕತ್ತಲೆ ಹೆಂಗ್?
ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡತ್ತೀನಿ ರೀ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಎಲ್ಲರೂ ನೋಡ್ತೀರಿ, ಬಟ್ ಲೈಕ್ ಮಾಡತ್ತಿಲ್ಲ. ಪ್ಲೀಸ್ ಲೈಕ್ ಮಾಡೋದ್ರಿಂದ ಏನಾಗಂಗಿಲ್ಲಲ್ಲ ಪ್ರಾಬ್ಲಮ್. ಸೊ ಪ್ಲೀಸ್ ಲೈಕ್ ಮಾಡಿರಿ. ಸೊ ಟ್ವೆಲ್ತ್ ಡೇ ಕಂಪ್ಲೀಟ್ ಆಯ್ತು ಇವತ್ತಿಗೆ. Good night.